ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು varnikagowda. ನಾನಿವತ್ತು Sankalpha Loan Nidhi Limited ಇಲ್ಲಿ ಆಫೀಸಲ್ಲಿದ್ದೀನಿ. ಇದು ಲಗ್ಗೆರೆಯಲ್ಲಿರೋದು. ಇವತ್ತು ಇಲ್ಲಿ ಮೀಟಿಂಗ್ ನಡೀತಾ ಇದೆ. ಸೊ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ, ಯಾವ ಥರ ಮೀಟಿಂಗ್ ನಡೀತಾ ಇದೆ, ಅದನ್ನೆಲ್ಲನೂ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಅರವತ್ತು ಅರವತ್ತು, ಎಷ್ಟು ಬಿಸ್ನೆಸ್ ಆಗಿರ್ತದೆ ಅದ್ರ ಮೇಲೆ, ಅದರ ಆಧಾರದ ಮೇಲೆ ಇವ್ರಿಗೆ ಸಿಗ್ತಾ ಹೋಗ್ತಾರೆ. ಇದು ಕೂಡ ಲೈಫ್ ಟೈಮ್.
ನಮಗೆ ಬಂದಾಗ ನಾವು ಇನ್ಕಮ್ ಬರ್ಸ್ಬೇಕು, ಇರ್ತಕ್ಕಂಥ ಕೆರಿಯರ್ನ ನಾವು ಅರ್ಥ ಮಾಡಿಸ್ಬೇಕು. ನಾವು ಆದಾಯ ಮಾಡ್ಕೋಬೇಕು, ನಮ್ಮಲ್ಲಿ ಬಂದಿರೋದನ್ನ ಆದಾಯ ಮಾಡಿಸ್ಬೇಕು. ಅರ್ಥ ಆಯ್ತಾ? ನಾವೇನ್ ಮಾಡ್ತೀವಿ ತಪ್ಪ? ನಮ್ಮ ಇನ್ಕಮ್ ಅಲ್ಲಿ ಅನ್ನೋದು ಅವಾಗ ಒಂದು ಕೇಳಿ ನೋಡಿ, ಇದೊಂದು ಇನ್ನೊಂದು ಪ್ಲಾನ್ ಮಾಡೋಕೆ ಚೆನ್ನಾಗಿ ತಿಳ್ಕೋಬೇಕು. ತಪ್ಪು ಮಾಡೋದು ನಾವು ಏನೇ ಮಾಡ್ತೀವಿ ಅಂತ ನಾನು ಹೇಳಿದೆ. ಶಿರೀಷ ಮೇಡಮ್ ಲಾಭ ಎರಡು ಮಾಡ್ಬೇಕು ಅಂತ ಹೇಳೋದು. ನೀವು ಇದು ಒಂದು ಯಾಕಪ್ಪ ಅಂತಂದ್ರೆ ದೇವರಾಜನಿಗೆ ಏನೋ ಲಾಭ ಸಿಗ್ತದೆ, ಏನೋ ಮಾಡಿರೋ, ಅದಕ್ಕೆ ನಮಗೆ ಎರಡು ಸಾವಿರದ ನೂರು ಆಗಿರೋದು. ಸುಮ್ಮನೆ ಸುಮ್ಮನೆ ಯಾರು ನನ್ನ ಹೆಸರು ಕೇಳೋದು, ಯಾರು ಕೇಳೋದು, ಎನಿ ಕ್ವಶನ್ ಕೇಳೋ ಫೇಸ್ ಮಾಡಿ ಅಲ್ಲಿಂದ ಅಲ್ಲೇ ಅವಾಗ ಆನ್ಸರ್ ಕೊಡ್ತಾರೆ. ಏ ಇರ್ತಕ್ಕಂಥದ್ದು ವಿಚಾರ ಏನಪ್ಪ ಅಂತಂದ್ರೆ
ಮಾಡ್ಬೇಕು ಅಂದ್ರೆ ಒದ್ರುಬಿಟ್ಟು ಹೊರಗಡೆ ಬರ್ಬೇಕು. ಹೊರಗಡೆ ಬಂದಾದ್ಮೇಲೆ ನಾವು ಸಕ್ಸಸ್ ಆಗೋದು, ಇಲ್ಲ ಸಕ್ಸಸ್ ಆಗಲ್ಲ.
ಕರೆಕ್ಟಾಗಿ ಹೇಳಿದ ಇದು ಮಾತು ಇದು.
ನಾವು ಒದರ್ಬೇಕು, ನಾವು ಒದರಲ್ಲ. ನಾವೇನ್ ಮಾಡ್ತೀವಿ ಹೇಳಿ? ಇನ್ನೊಬ್ರು ಹೇಳಿದ್ರೆ ಅವ್ರು ಮುಂದ್ಬಿಟ್ಟು ನಾವು ಆಗ್ಬೋದು.
ಇಲ್ಲೇ
ಇವತ್ತು ನೀವು ಅಲ್ಲಿಂದ
ಮೊದಲ ಲೋನ್ ಅಚೀವರ್, ಮೊದಲ ಲೋ ಅಚೀವರ್.
ಇಲ್ಲೇ ಸರ್ವಿಸ್
ಇನ್ನು ನಾಲ್ಕೈದು ಐದು ಬ್ಯಾಲೆನ್ಸ್ ಇದಾವೆ. ಥಾಯ್ಲೆಂಡ್ ಅಚೀವರ್.
ನಾನು ಯಾವ
ಅವ್ರಿಗೆ ಈಗ ದಿನ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ತಗೊಂತಾರೆ ಒಂದೊಂದು ದಿವಸ.
ಆಯ್ತು, ನಾವು ನಿಮ್ ಲೆವೆಲ್ ಬರ್ತೀವಿ. ನಾವು ನಿಮ್ ಲೆವೆಲ್ ಅಚೀವ್ ಮಾಡ್ತೀವಿ.
ಖಂಡಿತ ಮೇಡಮ್, ಖಂಡಿತ. ಆನಂದ ಆಲ್ ಓವರ್ ಇಂಡಿಯಾ ವರ್ಲ್ಡ್ ಅಲ್ಲಿ ನೂರ ಎಂಬತ್ತಾರು ಕಂಟ್ರಿ ನನ್ನ ಹೆಸರು ಇದೆ. ಬರೀ ಇಲ್ಲಲ್ಲ, ಎಲ್ಲ ತುಮಕೂರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿ ಲೇಡಿ ಕೇಳ್ತಾರೆ. ಆನಂದ್ ಗೊತ್ತು, ನಾವು ಯಾರು ಹೇಳ್ಕೊಡೋದಿಲ್ಲ. ಒಂದೇ ದಿನಕ್ಕೆ ಒಂದ್ ಸಾವಿರ ರೂಪಾಯಿ ಕೊಡ್ತಾನೆ, ಹತ್ತು ದಿವಸ ಕೊಡ್ತಾನೆ.
ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಒಂದು ಲಕ್ಷ ರೂಪಾಯಿ.
ಎಷ್ಟು ಒಂದ್ ಲಕ್ಷ ಕೊಡ್ಬೇಕಾದ್ರೇನು ನೀವು ಏನ್ ಪ್ರೂಫ್ ಕೇಳಲ್ಲ ಸರ್?
ಯಾವುದು ಕೇಳಲ್ಲ ಮೇಡಮ್.
ಐದ್ ಲಕ್ಷ ತಗೋಬೇಕಂದ್ರೆ ಕೇಳಲ್ಲ.
ಇಲ್ಲ, ಒಂದು ಲಕ್ಷದವರೆಗೂ ನಿಮಗೆ ಫ್ರೀ ಇಂಟ್ರೆಸ್ಟ್ ಲೋನ್ ಇದೆ. ಅದಾದ್ಮೇಲೆ ಪ್ರೂಫ್ ತಗೊಂಡು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷದವರೆಗೂ.